ಎಲ್ರಿಗೂ ನಮಸ್ಕಾರ. ನಾವು ಎಷ್ಟೊಂದು ನೆಗೆಟಿವ್ ಯೋಚನೆಗಳನ್ನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಅವಶ್ಯಕತೆ ಇರೋದಿಲ್ಲ ನಮ್ಗೆ ಯೋಚನೆ ಮಾಡೋದು. ಆದರೂ ಕೂಡ ಅದ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿ ನಮ್ಮ ದಿವಸಗಳನ್ನು ಹಾಳು ಮಾಡ್ಕೊತಾ ಇರ್ತೀವಿ ಅಥವಾ ಮೂಡನ್ನು ಹಾಳು ಮಾಡ್ಕೊತಾ ಇರ್ತೀವಿ. ಸೊ ಅದನ್ನು ಸುಮ್ಮನೆ ಬಿಡಬೇಕು, ತನ್ನ ತಾನೇ ತಮ್ಮ ಪಾಡಿಗೆ ಹೋಗಲಿ ಅಂತ ಬಿಟ್ಬಿಡಬೇಕು. ಉದಾಹರಣೆಗೆ ನೀವು ರೋಡಲ್ಲಿ ಹೋಗ್ತಾ ಇರ್ತೀರ, ಸೊ ಯಾರಾದರೂ ಹೋಗ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತೀರಾ, ನೀವು ನಿಮ್ಮ ಪಾಡಿಗೆ ಹೋಗ್ತಾ ಇರ್ತೀರಾ. ಎಲ್ಲರ ಜೊತೆಗೆ ನೀವು ಮಾತಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಅದೇ ಥರ ನಿಮ್ಮ ನೆಗೆಟಿವ್ ಆಲೋಚನೆಗಳ ಜೊತೆಗೆ ನೀವು ಯಾವಾಗಲೂ ಕನ್ವರ್ಸೇಷನ್ ಮಾಡಬೇಕು, ಮಾತಾಡಬೇಕು ಅಂತ ಇಲ್ಲ. ತಮ್ಮ ಪಾಡಿಗೆ ತಾವು ಬಿಟ್ಬಿಡಿ, ಅವನ್ನ ಇಗ್ನೋರ್ ಮಾಡಿ, ತಮ್ಮಷ್ಟಕ್ಕೆ ತಾವೇ ಇದ್ಬಿಡ್ತವೆ. ಅದಕ್ಕೆ ನೀವು ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ನೀವು ಪಾಸಿಟಿವ್ ಥಾಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಒಂದು ಒಳ್ಳೆಯ ಆಲೋಚನೆ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಿಮ್ಮ ದಿವಸ ದಿವಸ ಹಸನ್ಮುಖಿ ಆಗ್ತೀರಾ. ನೀವು ಬರೀ ನೆಗೆಟಿವ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನೆಗೆಟಿವ್ ಆಲೋಚನೆಗಳು ನಿಮಗೆ ಬೇಕಾಗಿಲ್ಲ, ಅವು ಹೋಗಲಿ, ಬಿಟ್ಬಿಡಿ ಅವ್ರು ತಮ್ಮ ಪಾಡಿಗೆ ತಾವು. ಹೇಗೆ ಜನ ಹೋಗ್ತಾರೆ ರೋಡಲ್ಲಿ, ನೆಗೆಟಿವ್ ಯೋಚನೆಗಳು ಹೋಗಲಿ, ಅವ್ರನ್ನ ನೀವು ಅಡ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಆ ಥರ ನೆಗೆಟಿವ್ ಆಲೋಚನೆಗಳು ಬಂದೇ ಬರ್ತವೆ ಎಲ್ರಿಗೂ, ಬಿಟ್ಟುಬಿಡಿ. ಬರೀ ಪಾಸಿಟಿವ್ ಆಲೋಚನೆ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ, ನೀವು ಹಸನ್ಮುಖಿ ಆಗ್ತೀರಾ, ದಿವಸ ಚೆನ್ನಾಗಿ ಹೋಗ್ತದೆ, ನಿಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಮ್ಮಿ ಆಗ್ತದೆ. ಆದ್ದರಿಂದ don't engage with the negative thoughts, let them walk by. ಅವು ಹೋಗಲಿ, ಬಿಟ್ಬಿಡಿ, ನಿಮಗೆ ಒಳ್ಳೆಯದಾಗ್ತದೆ.